ಒಟ್ಟೊಟ್ಟಿಗೆ ಸ್ಟಾರ್ ಸಿನಿಮಾಗಳು ಬರೋದ್ರಿಂದ ಹೊಸಬರ ಪ್ರಯತ್ನಕ್ಕೆ ಏನಾದರೂ ಹೊಡೆತ ಬೀಳುತ್ತಾ? Forty five Mark Devil all time industry hit ಆಯ್ತಾ? ಟಾಕ್ಸಿಕ್ ಟೀಸರ್ಗೆ ಮಿಶ್ರ ಪ್ರತಿಕ್ರಿಯೆ ಬಂದರೂ ಆ ಸಿನಿಮಾವನ್ನ ಜನ ಕೈ ಹಿಡಿತಾರ? ಎರಡ್ ಸಾವಿರದ ಇಪ್ಪತ್ತೈದು ಅನ್ಕೊಂಡಿದ್ದೊಂದು ಆಗಿದ್ದೊಂದು, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅನ್ಕೊಳ್ಳೋದೇ ಆಗುತ್ತಾ? ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದಷ್ಟು ಸಿನಿಮಾಗಳು ಬಂತು, ಒಂದಷ್ಟು ಸಿನಿಮಾಗಳು ಹೋಯ್ತು. ಆದರೆ ನೆನಪಿಗೆ ಉಳಿಯುವಂಥ ಸಿನಿಮಾಗಳು ಯಾವುದು ಅಂತ ಅಂದ್ರೆ ಅದು ಕೇವಲ ಬೆರಳೆಣಿಕೆಯಷ್ಟು ಸಿನಿಮಾಗಳು ಮಾತ್ರ ಇವತ್ತಿಗೂ ಕೂಡ ನಮಗೆ ನೆನಪಿಗೆ ಬರೋದು. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳು ತಗೊಂಡ್ರೆ ಒಂದಷ್ಟು ಸಿನಿಮಾಗಳು ಬಂತು, ಅದರಲ್ಲಿ ನೆನಪು ಉಳಿಯುವಂಥದ್ದು ಕೆಲವೇ ಕೆಲವುಗಳು ಮಾತ್ರ. ಅದಾದ್ಮೇಲೆ ಆ ಎಲ್ಲರೂ ಈ ಇಡೀ ಇಂಡಿಯಾ ಮಾತಾಡ್ಕೊಂಡಿದ್ದ ಫಸ್ಟ್ ಸಿನಿಮಾ ನನ್ನ ಪ್ರಕಾರ ಯಾವುದು ಅಂತಂದ್ರೆ ಸು ಫ್ರಮ್ ಸೋ. ಸೊ ಹೊಸಬರ ಪ್ರಯತ್ನಕ್ಕೆ ಜನ ಬೆನ್ತಟ್ಟಿದ್ರು, ಜನ ಅದನ್ನ ಗೆಲ್ಸಿದ್ರು. ಸೊ ಅದಾದ್ಮೇಲೆ ಕಾಂತಾರ ಬಂತು, ಅದು ಇಂಡಸ್ಟ್ರಿ ಹಿಟ್. ಸೊ ಬೇರೆ ದೇಶಗಳಲ್ಲೂ ಕೂಡ ಯಾವ ರೀತಿಯಾಗಿ ಅಬ್ಬರ ಮಾಡ್ತು ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತಿರುವಂತ ವಿಚಾರ. ಫಸ್ಟ್ ಹಾಫ್ ಏನಿದೆ, ಎರಡ್ ಸಾವಿರದ ಇಪ್ಪತ್ತೈದರ ಫಸ್ಟ್ ಹಾಫ್ ನಲ್ಲಿ ಅಂಥ ಭರ್ಜರಿ ಬೆಳೆ Sandalwood ಏನ್ ತೆಗ್ಲಿಲ್ಲ. ಸೆಕೆಂಡ್ ಹಾಫ್ ನಲ್ಲಿ ಮಾತ್ರ ಭರ್ಜರಿ ಆಗಿತ್ತು. ಅಂಡ್ ನಾವು ಇನ್ನ ಡಿಸೆಂಬರ್ ಅಲ್ಲಿ ತಗೊಳ್ಳೋದಾದ್ರೆ ದರ್ಶನ್ ಅಭಿನಯದ ಡೆವಿಲ್, ಇನ್ನ ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್, ಜೊತೆಗೆ multi star cinema forty five. ಒಂದ್ ಕಡೆ ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಈ ಕಾಂಬಿನೇಷನ್ ಅಲ್ಲಿ ಫಾರ್ಟಿ ಫೈವ್ ಸಿನಿಮಾ ಬಂತು. ಸೊ ಅಲ್ಲಿಗೆ Sandalwood ಗೆ ಒಂದು ಒಳ್ಳೆ ಕಳೆ ಕೂಡ ಬಂತು, ಭರ್ಜರಿ ಬೆಳೆ ಕೂಡ ಬಂತು. ಸೊ ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತೈದು ಎಂಡಿಂಗ್ ಮಾತ್ರ Sandalwood ಪಾಲಿಗೆ ಬಹಳ ಅದ್ಭುತವಾಗಿ ಇತ್ತು ಅಂತಾನೆ ಹೇಳ್ಬೋದು. ಆ್ಯಂಡ್ ಎರಡ್ ಸಾವಿರದ ಇಪ್ಪತ್ತಾರು ಈ ವರ್ಷಕ್ಕೆ ನಾವು ಬರೋದಾದ್ರೆ ನೋಡೋದಾದ್ರೆ ಇಲ್ಲಿ ಸ್ಟಾರ್ಟಿಂಗ್ ಒಂದು ಆರು ತಿಂಗಳು ಸಖತ್ತಾಗಿರೋ ಸಿನಿಮಾಗಳು ರಿಲೀಸ್ ಆಗೋಕೆ ರೆಡಿ ಇದೆ. ಅದು ಬಿಗ್ ಸ್ಟಾರ್ಗಳ ಸಿನಿಮಾನೇ ಈಗ ರಿಲೀಸ್ ಆಗೋಕೆ ರೆಡಿ ಇರುವಂಥದ್ದು. ಇನ್ನು ಈ ಜನವರಿಗೆ ನಾವು ತಗೊಂಡ್ರೆ ಈ ಜನವರಿ ಎಂಡಲ್ಲಿ ಕಲ್ಟ್ ಸಿನಿಮಾ ಬರ್ತಾ ಇದೆ. ಸೊ ಅದಾದ್ಮೇಲೆ ವಿಜಯ್ ಕುಮಾರ್ ನಟನೆಯ ರಚಿತಾ ರಾಮ್ ಕೂಡ ಆ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರುವಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ ಬಹು ನಿರೀಕ್ಷೆಯ ಸಿನಿಮಾ ಇದು, ಇದು ಕೂಡ ರಿಲೀಸ್ಗೆ ರೆಡಿ ಇದೆ. ಸೊ ಹಾಗಾಗಿ ಜನವರಿಲಿ ಒಂದು ಒಳ್ಳೆ ಬೆಳೆ ಅಂತಾನೆ ಹೇಳ್ಬೋದು Sandalwood ಗೆ, ಆ ರೀತಿಯಾಗಿ ಆಗ್ತಾ ಇದೆ. ಆ್ಯಂಡ್ ಇನ್ನೊಂದು ವಿಚಾರ ಇಲ್ಲಿ ಏನು ಅಂತ ಅಂದ್ರೆ ಮೇನ್ ಆಗಿ ನಾವು ನೋಡೋದು ಒಂದು ಇಂಡಸ್ಟ್ರಿ ಹಿಟ್ ಆಗಬೇಕು ಅಂತಂದಾಗ ಸ್ಟಾರ್ಗಳ ಸಿನಿಮಾ ಬರ್ತಾನೆ ಇರಬೇಕು. ಅಟ್ಲೀಸ್ಟ್ ಒಂದು ಎರಡೆರಡು ತಿಂಗಳಿಗಾದ್ರೂ ಒಂದು ಸ್ಟಾರ್ ಸಿನಿಮಾಗಳು ಬಂದ್ರೆ ಬಹಳ ಚೆನ್ನಾಗಿರ್ತಪ್ಪ, ಥಿಯೇಟ್ರಲ್ಲಿ ಜನಗಳು ಬರ್ತಾರೆ ಅಂತ ಜನಗಳು ಕೂಡ ಒಂದು ಹೇಳ್ತಾರೆ. ಇನ್ನೊಂದು ಕಡೆ ಈ ಥಿಯೇಟರ್ನ ಒಂದಷ್ಟು ಮ್ಯಾನೇಜರ್ನ ಮಾತಾಡ್ಸಿದ್ರು ಕೂಡ ಅದೇ ವಿಚಾರ ಹೇಳುವಂಥದ್ದು. ಬಟ್ ಅದು ನಿಜಕ್ಕೂ ಆಗತ್ತಾ? ಸ್ಟಾರ್ಗಳು ಎರಡೆರಡು ತಿಂಗಳಿಗೆ ಅಂದ್ರೆ ಬೇರೆ ಒಂದಷ್ಟು ಸ್ಟಾರ್ಸ್ಗಳು ಎರಡೆರಡು ತಿಂಗಳಿಗೆ ಸಿನಿಮಾ ಕೊಡೋಕ್ಕಾಗತ್ತಾ? ಅದು ನಿಜಕ್ಕೂ ಕೂಡ ಆಗಲ್ಲ. Because ಒಂದು ಒಳ್ಳೆ ಸಿನಿಮಾ ಬರಬೇಕು, ಟೆಕ್ನಿಕಲಿ ಚೆನ್ನಾಗಿರ್ಬೇಕು ಅಂತಂದರೆ ಸಿಕ್ಕಾಪಟ್ಟೆ ಟೈಮ್ ಆಗುತ್ತೆ, ಟೈಮ್ ತಗೊಳ್ತಾರೆ, ಮಾಡ್ತಾರೆ. ಆ್ಯಂಡ್ ಸುದೀಪ್ ಅವ್ರು ಹೇಳ್ಕೊಂಡಂಗೆ ವರ್ಷಕ್ಕೊಂದು ಸಿನಿಮಾ ಕೊಡ್ತಾ ಇದ್ದಾರೆ. ಕಳೆದ ವರ್ಷದಿಂದ ನಾವು ನೋಡೋದಾದ್ರೆ ಅದಾಗ್ತಾ ಇದೆ. ಇಲ್ಲಿ ಮೇಯ್ನ್ ಆಗಿ ನಾವು ನೋಡೋದಾದ್ರೆ ಈ ಕ್ಲ್ಯಾಶ್ ಆಗುತ್ತೆ, ಸ್ಟಾರ್ಗಳ ಸಿನಿಮಾ ಬಂದರೆ ಕ್ಲ್ಯಾಶ್ ಆಗುತ್ತೆ ಅಂತ ಒಂದ್ ಕಡೆ ಹೇಳ್ತಾರೆ. ಆ್ಯಂಡ್ ಈ ಸ್ಟಾರ್ಸ್ಗಳ ಸಿನಿಮಾ ಬಂತು ಅಂತಂದ್ರೆ ಹೊಸಬ್ರಿಗೆ ಏನಾದರೂ ಹೊಡೆತ ಆಗುತ್ತಾ ಅಂತ ಅಂದ್ರೆ ಎಸ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. Because ಏನಕ್ಕೆ ಅಂತಂದ್ರೆ ಸ್ಟಾರ್ಗಳು ಅನೌನ್ಸ್ ಮಾಡ್ಬಿಡ್ತಾರೆ, ಈ ತಿಂಗಳಿಗೆ ಈ ಡೇಟಿಗೆ ನಾವು ಬರ್ತೀವಿ ಅಂತ. ಕೆಲವೊಂದು ಸ್ಟಾರ್ಗಳ ಸಿನಿಮಾನೇ ಪೋಸ್ಟ್ಪೋನ್ ಆಗೋದು ಕೂಡ ನಾವು ಗಮನಿಸಿದ್ವಿ, because of technically reason ಅಂತಾನೆ ಹೇಳ್ಬೋದು. ಕಳೆದ ವರ್ಷ ನಾವು ಫಾರ್ಟಿ ಫೈವ್ ತಗೊಂಡಾದ್ರೆ ಆಗಸ್ಟ್ ಫಿಫ್ಟೀನ್ಗೆ ಬರ್ತೀವಿ ಅಂತ ಹೇಳ್ಕೊಂಡಿದ್ರು. ಬಟ್ ಸಿ ಜಿ ವರ್ಕ್ ಜಾಸ್ತಿ ಇದೆ, ಟೆಕ್ನಿಕಲಿ ಇನ್ನೊಂಚೂರು ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ಅವರು ಡಿಸೆಂಬರ್ಗೆ ಪೋಸ್ಟ್ಪೋನ್ ಮಾಡಿದ್ರು. ಸೊ ಹಾಗಾಗಿ ಹೆಂಗಾಗುತ್ತೆ ಅಂತಂದ್ರೆ ಇಲ್ಲಿ ಹೊಸಬ್ರಿಗೆ ಹೊಡೆತ ಯಾವ ರೀತಿಯಾಗಿ ಬೀಳುತ್ತೆ ಅಂತಂದ್ರೆ ಆ ದಿನಕ್ಕೆ ಅವರು ಆ ಒಂದು ಡೇಟ್ನ ಲಾಕ್ ಮಾಡ್ಕೊಂಡಾಗ ಅದ್ರ ಜೊತೆಗಂತೂ ಹೊಸ ಹೊಸಬರ ತಂಡ ಕಾಂಪೀಟ್ ಮಾಡೋಕ್ಕಾಗಲ್ಲ. ಏನೇ ಒಂದು ಒಳ್ಳೆ ಟೆಕ್ನಿಕಲ್ ಒಳ್ಳೆ ಸಿನಿಮಾ ಬರಲಿ, ಒಂದು ಒಳ್ಳೆ ಕತೆ ಮಾಡ್ಕೊಂಬಂದ್ರು ಕೂಡ ಅಲ್ಲಿ ಕಾಂಪೀಟ್ ಮಾಡೋಕೆ ಆಗೋದಿಲ್ಲ. Because star ಸಿನಿಮಾಗಳು ಅಂತ ಬಂದಾಗ ಜನ ಅಲ್ಲೇ ಹೋಗೋದು, ಅದಕ್ಕೂ ಮುಂಚೆ ರಿಲೀಸ್ ಮಾಡ್ಕೋತಾರೆ, ಇಲ್ಲ ಅದಕ್ಕಿಂತ ಒಂದು ತಿಂಗಳು ಹಿಂದೆ ರಿಲೀಸ್ ಮಾಡ್ಕೋತಾರೆ, ಇಲ್ಲ ಅಂದರೆ ಆ ಸಿನಿಮಾ ಆದ್ಮೇಲೆ ರಿಲೀಸ್ ಮಾಡ್ಕೋತಾರೆ. ಇನ್ನೊಂದೇನಾಗುತ್ತೆ ಅಂತಂದ್ರೆ ಈ ಹೊಸಬರ ಪ್ರಯತ್ನ ಅಂತಾಗ ಹೊಸಬ್ರು ನಿರ್ದೇಶಕರು ಹೊಸ ತಂಡ ಅಂತ ಬಂದಾಗ ನಿರ್ಮಾಪಕರ ಒತ್ತಡ ಕೂಡ ಅಷ್ಟರ ಮಟ್ಟಿಗೆ ಇರುತ್ತೆ. ಈ ಬೇಗನೆ ರಿಲೀಸ್ ಮಾಡಿ, ನಾವಿಲ್ಲಿ ಒಂದು ಸಾಲ ಮಾಡಿಕೊಂಡು ತಂದಿದ್ದೀವಿ, ಬಡ್ಡಿ ಕಟ್ತಾ ಇದೀವಿ, ನಮಗೆ ಆಗ್ತಾ ಇಲ್ಲ, ಬೇಗನೆ ರಿಲೀಸ್ ಮಾಡಿ ಅನ್ನೋ ಒಂದು ಒತ್ತಡ ಕೂಡ ಇರೋದ್ರಿಂದ ಆ ಡೇಟ್ ಪರ್ಫೆಕ್ಟ್ ಆಗಿರ್ಲಿಲ್ಲ ಅಂತಂದ್ರೂ ಕೂಡ ರಿಲೀಸ್ ಮಾಡಬೇಕಾಗಿರುವಂಥದ್ದೇ ಆಗೋಗುತ್ತೆ. ಸೊ ಹಾಗಾಗಿ ಜನ ಬರಲ್ಲ. ಸೊ ಅಲ್ಲಿಗೆ ಡಿಸೈಡ್ ಆಗುವಂಥದ್ದು ಏನು ಅಂತಂದರೆ ಸಿನಿಮಾ ಎರಡು ದಿನ ಮೂರು ದಿನಕ್ಕೆ ಜನ ಬರದೇ ಇದ್ದಾಗ ಏನು ಮಾಡ್ತಾರೆ, ಸೊ ಅಲ್ಲಿಂದ ಕಿತ್ತಾಕಿರ್ತಾರೆ. ಅಲ್ಲಿ ಈಗ ನೆಕ್ಸ್ಟ್ ಸ್ಟಾರ್ಗಳ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಅಂದ್ರೆ ಮಿನಿಮಮ್ ಏನಿಲ್ಲ ಅಂತ ಅಂದ್ರೂ ಮುನ್ನೂರಿಂದ ಮುನ್ನೂರೈವತ್ತು ನಾನ್ನೂರು ಈ ಅಷ್ಟು ಹ್ಯೂಜ್ ಆಗಿ ರಿಲೀಸ್ ಮಾಡೋದ್ರಿಂದ ಥಿಯೇಟರ್ಗಳ ಸಂಖ್ಯೆ ಹೆಚ್ಚಾಗಬೇಕಾಗುತ್ತೆ. ಅಲ್ಲಿಗೆ ಎಲ್ಲೋ ಒಂದ್ ಕಡೆ ಒಂದು ಸಿನಿಮಾ ಆವರೇಜ್ ಆಗಿ ಓಡ್ತಾ ಇದೆ ಅಂತ ಅಂದ್ರೂ ಕೂಡ ಅವರಿಗೆ ಥಿಯೇಟರ್ ಸಿಕ್ಕಿರಲ್ಲ. ಸೊ ಇಲ್ಲಿ ಆಕ್ಯುಪೈ ಮಾಡೋದು ಯಾರು ಅಂತಂದ್ರೆ ಸ್ಟಾರ್ಗಳ ಸಿನಿಮಾ. ಸೊ ಅವ್ರಿಗೆ ಥಿಯೇಟರ್ಗಳು ಬೇಕಾಗುತ್ತೆ, ಹಾಗಾಗಿ ಇದನ್ನ ಕಿತ್ತಾಕ್ತಾರೆ, ಸ್ಟಾರ್ ಸಿನಿಮಾ ಹಾಕ್ತಾರೆ. ಇಲ್ಲಿ ಹೊಸಬರಿಗೆ ಸಿಕ್ಕಾಪಟ್ಟ ಹೊಡೆತ ಬೀಳ್ತಾ ಇರುವಂಥದ್ದು. ಆ್ಯಂಡ್ ಯಾವತ್ತೂ ಕೂಡ ನಾನು ಎರಡು ವರ್ಷದಿಂದ ಕೇಳ್ತಾ ಇರುವಂಥದ್ದು ಏನು ಅಂತಂದ್ರೆ ಆಫ್ಟರ್ ಓ ಟಿ ಟಿ ಸಿನಿಮಾಗಳಿಗೆ, ಹೊಸಬರ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಪಿ ವಿ ಆರ್ನಲ್ಲೂ ಕೂಡ ಇನ್ನೂರು ರೂಪಾಯಿ ಮಾತ್ರ ಟಿಕೆಟ್ ರೇಟನ್ನು ಮಾಡಬೇಕು, ಹೆಚ್ಚಿಗೆ ಮಾಡಬಾರ್ದು, ಇವೆಲ್ಲವೂ ಕೂಡ ಸಿಕ್ಕಾಪಟ್ಟೆ ಒಂದಷ್ಟು ನ್ಯೂಸ್ಗಳಾಯ್ತು ಬಿಡಿ. ಬಟ್ ಹೊಸಬರ ಸಿನಿಮಾ ಅಂತ ಬಂದಾಗ ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಸು ಫ್ರಮ್ ಸೋ, ನಿಮಗೆ ಕಂಟೆಂಟ್ ಚೆನ್ನಾಗಿದೆ, ಟೆಕ್ನಿಕಲಿ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಸಾಂಗ್ ಚೆನ್ನಾಗಿದೆ ಅಂತ ಅಂದರೆ ಜನಕ್ಕೆ ಎಳ್ ಎರಡು ಎರಡೂವರೆ ಗಂಟೆಗಳ ಕಾಲ ನೀವು ಸೀಟಲ್ಲಿ ಆರಾಮಾಗಿ ಕೂರಿಸುವಂಥ ಕಂಟೆಂಟ್ ನಿಮ್ಮ ಹತ್ರ ಇದೆ ಅಂತ ಅಂದರೆ ಸೂಪರ್ ಡೂಪರ್ ಆಗಿ ಹಿಟ್ ಆಗುತ್ತೆ. ಆ್ಯಂಡ್ ಜನಗಳು ಹುಡ್ಕೊಂಡು ಬರ್ತಾರೆ ಸಿನಿಮಾ ನೋಡೋಕ್ಕೆ. ಜನಗಳಿಗೆ ಎಂಟರ್ಟೈನ್ಮೆಂಟ್ ಬೇಕು. ಬರೀ ಫೋನ್ ಇದೆ ಅಂತ ಫೋನಲ್ಲೇ ಎಂಟರ್ಟೈನ್ಮೆಂಟ್ ಇದೆ ಅಂದ್ಬಿಟ್ಟು ಅಲ್ಲೇ ಕೂತಿರಲ್ಲ ಜನ, ಥಿಯೇಟ್ರಿಗೆ ಬಂದು ಜನ ನೋಡೇ ನೋಡ್ತಾರೆ. ಸೊ ಹಾಗಾಗಿ ಒಳ್ಳೆ ಟೆಕ್ನಿಕಲ್ ಆಗಿ ಸಿನಿಮಾ ಮಾಡಿದ್ರೆ ಗ್ಯಾರಂಟಿ ಹಿಟ್ ಆಗುತ್ತೆ. ಜನ ಹೊಸಬ್ರು ಇಲ್ಲಿ ಹಳುಬ್ರು ಸ್ಟಾರ್ಗಳು ಅಂತ ನೋಡೋದೇ ಇಲ್ಲ. ಹೊಸ ಸಿನಿಮಾ ಟೆಕ್ನಿಕಲಿ ಕೂಡ ಚೆನ್ನಾಗಿತ್ತು ಅಂತಂದ್ರೆ ಹಿಟ್ ಆಗೋದ್ರಲ್ಲಿ ನೋ ಸಂದೇಹನೇ ಇಲ್ಲ. Because ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ಬೆಸ್ಟ್ ಎಕ್ಸಾಂಪಲ್, ಬರೀ ಎಕ್ಸಾಂಪಲ್ ಅಲ್ಲ, ಬೆಸ್ಟ್ ಎಕ್ಸಾಂಪಲ್ ಬಂದ್ಬಿಟ್ಟು ಸು ಫ್ರಮ್ ಸೋ ಈ ಸಿನಿಮಾ. ಅದಾದ್ಮೇಲೆ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಯಾವುದು ಅಂತಂದ್ರೆ, so after K G F Kantara ಬಂತು, ಈಗ ಕಾಂತಾರ ಚಾಪ್ಟರ್ ಒನ್ ಇದು ಕೂಡ ಸಾಕದಾಗಿ ಹಿಟ್ ಆಯ್ತು. ಎಲ್ಲರೂ ಕೂಡ ಪ್ರ ಬೇರೆ ಬೇರೆ ಭಾಷೆಗಳಲ್ಲಿ ನೋಡಿದಂಥ ಸ್ಟಾರ್ಸ್ಗಳು ಕೂಡ ತುಂಬಾ ಮೆಚ್ಚುಗೆನ ಕೂಡ ವ್ಯಕ್ತಪಡಿಸಿದ್ರು. ಸೊ ಅದು ನೆಕ್ಸ್ಟ್ ಲೆವೆಲ್ ಇಂಡಸ್ಟ್ರಿ ಹಿಟ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಡಿಸೆಂಬರ್ನಲ್ಲಿ ಬಂದಂಥ ಮೂರು ಸಿನಿಮಾಗಳು ಒಂದಷ್ಟು ಹಿಟ್ ಆಗಿದೆ. ಇಲ್ಲಿ ಮೇನ್ಲಿ ಏನು ಅಂತ ಅಂದ್ರೆ ಒಂದ್ ಕಡೆ ಮಾರ್ಕ್ ಬಂತು, ಸೊ ಇನ್ನೊಂದು ಕಡೆ ನಾವು ನೋಡೋದಾದ್ರೆ ಫಾರ್ಟಿ ಫೈವ್ ಬಂತು. ಸೊ ಮಾರ್ಕಲ್ಲಿ ಸ್ವಲ್ಪ ಟಿಕೆಟ್ ಪ್ರೈಸ್ ಜಾಸ್ತಿ ಇರೋದ್ರಿಂದ ನಾವು ನಂಬರ್ಸಲ್ಲಿ ನೋಡೋದಾದ್ರೆ ಟಿಕೆಟ್ ಪ್ರೈಸ್ ನೋ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಒಂಚೂರು ಬಾಕ್ಸ್ ಆಫೀಸಲ್ಲೂ ಕೂಡ ಹೆಚ್ಚಿಗೆನೇ ಕಲೆಕ್ಷನ್ ಮಾಡಿರುವಂಥದ್ದು ಮಾರ್ಕ್. ಸ್ವಲ್ಪ ಮಟ್ಟಿಗೆ ಒಂಚೂರು ಕಮ್ಮಿ ಇಲ್ಲಿ ಫಾರ್ಟಿ ಫೈವ್ ಅಂತಲೇ ಹೇಳ್ಬೋದು. ಬಟ್ ಫಾರ್ಟಿ ಫೈವ್ ಒಂದಷ್ಟು ಜನಕ್ಕೆ ಇಷ್ಟ ಆಗಿದೆ, ಒಂದಷ್ಟು ಜನಕ್ಕೆ ಇಷ್ಟ ಆಗಿಲ್ಲ. Because of ಅಲ್ಲಿ ಇರುವಂಥ ಕಂಟೆಂಟ್, ಆ ಕಂಟೆಂಟ್ನ ಫಾಲೋ ಮಾಡುವಂಥ ಜನಗಳಿಗೆ ಅದು ತುಂಬ ಚೆನ್ನಾಗಿ ಇಷ್ಟ ಆಗಿದೆ. Because ಕೆಲವೊಬ್ರು ಇಂಥ ಕಂಟೆಂಟ್ಗಳನ್ನ ಫಾಲೋ ಮಾಡಿದಾಗ ಅವ್ರಿಗೆ ತುಂಬ ಇಂಪ್ರೆಸ್ ಆಗಿದೆ. ಅರ್ಜುನ್ ಜನ್ಯ ಅವರ ಫಸ್ಟ್ ಪ್ರಾಜೆಕ್ಟ್ ಏನಿದೆ, ಅವರ ಒಂದು ಮೊದಲ ಪ್ರಯತ್ನಕ್ಕೆ ಆಲ್ಮೋಸ್ಟ್ ಒಳ್ಳೆ ಮೆಚ್ಚುಗೆ ಮಾತುಗಳೇ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಈ ವರ್ಷ ತಗೊಳ್ಳೋದ ನಾವು ನೋಡೋದಾದ್ರೆ ಒಂದು ಇಂಡಸ್ಟ್ರಿಲಿ ಸೂಪರ್ ಡೂಪರ್ ಹಿಟ್ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತದೆ. ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್, ಅದರಲ್ಲೂ ಕೂಡ ಸ್ಟಾರ್ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಬರ್ತಾ ಇರೋದ್ರಿಂದ ಫಸ್ಟ್ ಹಾಫೇ Sandalwood ನಲ್ಲಿ ಭರ್ಜರಿ ಬೆಳೆ ಬರೋದಂತೂ ಕನ್ಫರ್ಮ್. ಈಗ ನಾನು ಅವಾಗಲೇ ಹೇಳ್ದಂಗೆ ಲ್ಯಾಂಡ್ ಲಾರ್ಡ್ ಕಲ್ಟ್ ಇದೆ. ಸೊ ಮುಂದಿನ ತಿಂಗಳು ಅಂತ ಅಂದರೆ ಬಲರಾಮನ ದಿನಗಳು ಅಂತ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಬರುವಂಥದ್ದೇ ಯಶ್ ಅಭಿಮಾನಿಗಳ ಪಾಲಿಗೆ ಇವತ್ತು ಹಬ್ಬ ಅಂತಾನೆ ಹೇಳ್ಬೋದು. After K G F two Yash cinema ಮಾಡಿ ಎಷ್ಟು ವರ್ಷಗಳಾಗೋಯ್ತು. ಸೊ ನೆಕ್ಸ್ಟ್ ಟಾಕ್ಸಿಕ್ಗೆ ಈಗ ಜನ ಕಾಯ್ತಾ ಇರುವಂಥದ್ದು. ಈಗಾಗಲೇ ತಮ್ಮ ಒಂದು ಬಿಟ್ಟಿರುವಂಥ ಗ್ಲಿಮ್ಸ್ ಟೀಸರ್ ಏನಿದೆ ಅದ್ರ ಮೂಲಕ ಒಂದು ಹವಾನೆ ಸೃಷ್ಟಿ ಮಾಡಿದ್ದಾರೆ ಯಶ್ ಅಂತಾನೆ ಹೇಳ್ಬೋದು. ಬಟ್ ಆ ಟೀಸರ್ ಬಂದಾಗ ಈ ರೇಂಜಿಗೂ ಮಾಡ್ಬೋದಾ ಕನ್ನಡದಲ್ಲಿ ಸಿನಿಮಾನ, ಆ ಒಂದು ಮೇಕಿಂಗ್ ಸ್ಟೈಲ್ನ ಅಂತ ಪ್ರತಿಯೊಬ್ಬರು ಕೂಡ ಕೊಂಡಾಡ್ತಾ ಇದ್ದಾರೆ. ಬೇರೆ ಬೇರೆ ಭಾಷೆಯ ನಿರ್ದೇಶಕರುಗಳು ಕೂಡ ಟ್ವೀಟ್ ಮಾಡಿರುವಂಥದ್ದು ಗಮನಿಸಿದ್ವಿ. ಇಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಅವರಿಗೆ ಟ್ವೀಟ್ ಮಾಡಿರುವಂಥದ್ದು ಗಮನಿಸಿದ್ವಿ. ಅಷ್ಟರ ಮಟ್ಟಿಗೆ ಇಂಪ್ರೆಸಿವ್ ಆಗಿತ್ತು ಆ ಒಂದು ಟೀಸರ್. ಎಷ್ಟು ಇಂಪ್ರೆಸಿವ್ ಆಗಿತ್ತು ಅದಕ್ಕೆ ಅಷ್ಟೇ ನೆಗೆಟಿವ್ ಕಮೆಂಟ್ಗಳು ಕೂಡ ಬಂದಿರೋದು ನಾವು ಗಮನಿಸಿದ್ವಿ. ಒಂದಷ್ಟು ಜನ ಕಂಪ್ಲೇಂಟ್ ಮಾಡಿರೋದು ಕೂಡ ನಾವು ಗಮನಿಸಿದ್ವಿ. ಈಗ ಯಶ್ ಅವರ ಒಂದು ಸಿನಿಮಾ ಅಂತ ಬಂದಾಗ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಅಪ್ಪ, ನಾವು ಅದನ್ನ ಕಾಯ್ಕೊಂಡು ಕೂತಿದ್ವಿ. ಸೊ ಫ್ಯಾಮಿಲಿ ಎಲ್ಲ ಇದ್ರು ನಾವು ಟೀಸರ್ನ ಟಿ ವಿಲಿ ಪ್ಲೇ ಮಾಡಿದ್ವಿ. ಅದು ಸ್ಟಾರ್ಟಿಂಗ್ ಬರ್ತಿದ್ದಂಗೆ ನಮಗೆಲ್ಲ ಮುಜುಗರ ಆಗೋಯ್ತು, ಸಣ್ಣ ಮಕ್ಕಳು ನೋಡುವಂಥ ಟೀಸರ್ ಹಾಗೆ ಹೀಗೆ ಅಂತ ಒಂದಷ್ಟು ಜನ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಬಿಡಿ. ಸೊ ಒಂದ್ ರೀತಿಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಆ ಒಂದು ಟೀಸರ್ಗೆ. ಬಟ್ ಸಿನಿಮಾ ಬಂತು ಅಂತ ಅಂದಾಗ ಜನ ಕೈ ಹಿಡಿತಾರ ಹೇಗೆ ಏನು, ಇದಂತೂ ದೊಡ್ಡ ಕ್ವಶನ್ ಮಾರ್ಕ್ ಅಂತಾನೆ ಹೇಳ್ಬೋದು. ಬಟ್ ಯಶ್ ಅವರ ಸಿನಿಮಾ ಅಂತ ಬಂದಾಗ ಇಡೀ ದೇಶನೇ ಅವರ ಸಿನಿಮಾವನ್ನ ಎದುರು ನೋಡ್ತಾ ಇದೆ, ಯಾವ ರೀತಿಯಾಗಿ ಇರುತ್ತೆ ಅಂತ. ಆ್ಯಂಡ್ ಅವತ್ತು ಧುರಂಧರ್ ಟೂ ಕೂಡ ರಿಲೀಸ್ಗೆ ರೆಡಿ ಇರೋದ್ರಿಂದ ಒಂದು ಬಿಗ್ ಕ್ಲಾಶ್ ಆಗೋದು ಕನ್ಫರ್ಮ್. ಸೊ ಇಬ್ರು ಕೂಡ ಈಗ ಒಳ್ಳೆ ಹೆಸರು ಮಾಡ್ಕೊಂಡಿರೋದ್ರಿಂದ ಇಬ್ಬರ ಸಿನಿಮಾ, ಯಾಕಂದ್ರೆ ಧುರಂಧರ್ ಈಗಾಗಲೇ ಸೂಪರ್ ಡೂಪರ್ ಹಿಟ್ ಆಗಿ ಸಾವಿರ ಕೋಟಿ ಕ್ಲಬ್ ಸೇರ್ಕೊಂಡಂದಾಗಿದೆ.
ಟೂ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಕೂಡ ಇರೋದ್ರಿಂದ ಆ ಸಿನಿಮಾ ಆಸ್ ಯೂಶುವಲ್ ಜನಗಳು ಬರ್ತಾರೆ. ಆ್ಯಂಡ್ ಯಶ್ ಅವರ cinema K G F two ಆದ್ಮೇಲೆ ಬರ್ತಾ ಇರೋದ್ರಿಂದ, ಟಾಕ್ಸಿಕ್ ಬರ್ತಾ ಇರೋದ್ರಿಂದ, ಈಗಾಗಲೇ ಮೇಕಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಒಂದು ವಾವ್ ಫ್ಯಾಕ್ಟರ್ನ ಕೊಟ್ಟಿರೋದ್ರಿಂದ ಅಲ್ಲೂ ಕೂಡ ಜನಗಳು ಬರ್ತಾರೆ. ಆ್ಯಂಡ್ ಎರಡೂ ಕೂಡ ಇಂಡಸ್ಟ್ರಿ ಹಿಟ್ ಆಗುವಂತ ಸಾಧ್ಯತೆ ಇದೆಯಾ, ಇದೊಂದು ಕ್ವಶನ್ ಮಾರ್ಕ್ ಕೂಡ ಆಗತ್ತೆ. ಹಾಗಾಗಿ ಗಮನಿಸಿ ನೋಡ್ಬೇಕಾಗತ್ತೆ ನಾವು ಯಾವ ಯಾವ ರೀತಿಯಾಗಿ ಆಗತ್ತೆ ಅಂತ. ಆಫ್ಟರ್ that ಇನ್ನ ನೆಕ್ಸ್ಟ್ ಕೆ ಡಿ ಕೂಡ ಈಗ ಮೊನ್ಮೊನ್ನೆ ಅನೌನ್ಸ್ ಮಾಡಿದ್ದಾರೆ ಯಾವಾಗ ಬರ್ತೀವಂತ. ಯಾಕಂದ್ರೆ ಕೆ ಡಿನ ಈ ಹಿಂದಿನ ವರ್ಷನೇ ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗಿತ್ತು, ಬಟ್ ಈ ವರ್ಷ ಅಂತ ಈಗಾಗಲೇ ಪ್ರೇಮ್ಸ್ ಅವರು ಕೂಡ ಹೇಳಿ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಕೆ ಡಿ ಅದು ಕೂಡ ಬರ್ತಾ ಇರೋದ್ರಿಂದ ಸ್ಟಾರ್ಟಿಂಗ್ ಒಂದು ಆರು ತಿಂಗಳು ಆರಾಮಾಗಿ ಬ್ಯಾಕ್ ಟು ಬ್ಯಾಕ್ ಸ್ಟಾರ್ಸ್ಗಳ ಸಿನಿಮಾ ಬರ್ತಾ ಇದೆ. ಒಂದು ಭರ್ಜರಿ ಬೆಳೆ Sandalwood ಬರುತ್ತೆ. ಬಟ್ ಸೆಕೆಂಡ್ ಹಾಫ್ ಇನ್ನ ಒಂದಷ್ಟು ಸ್ಟಾರ್ಸ್ಗಳ ಸಿನಿಮಾ, ಯಾಕಂದ್ರೆ ಶಿವಣ್ಣ ಅವರ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಒಂದಷ್ಟಿದೆ, ಶಿವಣ್ಣ ಅವರು ಕೂಡ ಇಲ್ಲಿ ಬರಬೇಕಾಗುತ್ತೆ. ಆ್ಯಂಡ್ ಕಿಚ್ಚ ಸುದೀಪ್ ಅವರು ಈ ವರ್ಷನೂ ಕೂಡ ಒಂದು ಸಿನಿಮಾ ಕೂಡ ಏನಾದರೂ ರೆಡಿ ಆಗ್ತಾರಾ ಅಂತ ಒಂದಷ್ಟಿದೆ. ಯಾಕಂದ್ರೆ ಸೆಕೆಂಡ್ ಹಾಫಲ್ಲಿ ಅವರು ಮುಹೂರ್ತ ಮಾಡಿಕೊಂಡು ಡಿಸೆಂಬರಲ್ಲಿ ಬಂದಿರೋದ್ರಿಂದ ಈ ವರ್ಷನೂ ಬಹುಶಃ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಏನಾದರೂ ಆಯಿತು ಅಂತಂದ್ರೆ ಅವ್ರು ಹ್ಯಾಟ್ರಿಕ್ ಹೊಡೆದೇ ಹೊಡಿತಾರೆ. ಬಟ್ ಇನ್ನೊಂದು ಏನು ಅಂತಂದ್ರೆ, ಹೋದ ವರ್ಷ ಏನು ಕ್ಲಾಶ್ಗಳಾಯಿತು ಈ ಹೊಸಬರ ಸಿನಿಮಾ ಆಮೇಲೆ ಸೀನಿಯರ್ಸ್ಗಳ ಸಿನಿಮಾ ಅಂತ ಬಂದಾಗ ಇಲ್ಲೂ ಕೂಡ ಅದೇ ರೀತಿಯಾಗಿದೆ. ನಾವು ಒಂದು ಡೈರೆಕ್ಟರ್ಸ್ ರೌಂಡ್ ಟೇಬಲಲ್ಲಿ ಒಂದಷ್ಟು ವಿಚಾರ ಮಾತಾಡಿದಾಗ ಅಲ್ಲಿ ನನಗೆ ಗೊತ್ತಾಗಿದೆ ಏನು ಅಂತ ಅಂದರೆ, ಪ್ರೊಡ್ಯೂಸರ್ಗಳ ಒಂದು ಒತ್ತಡದಿಂದ ಆ ಒಂದು ಡೇಟ್ ಬೆಟರ್ ಇಲ್ಲ ಅಂತಂದ್ರೂ ಕೂಡ ಅವತ್ತಿನ ಒತ್ತಡಕ್ಕೆ ನಾವು ಸಿನಿಮಾನ ರಿಲೀಸ್ ಮಾಡಲೇಬೇಕಾಗತ್ತೆ ಅಂತ ಒಂದಷ್ಟು ಪರಿಸ್ಥಿತಿ ಬಂದ್ ಬಂದ್ಬಿಡುತ್ತೆ. ಅವಾಗ ಏನು ಮಾಡೋಕ್ಕಾಗೋದಿಲ್ಲ. ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರುವಂಥ ಸಿನಿಮಾಗಳು ಕೂಡ ಥಿಯೇಟರ್ ಇಲ್ಲದೆ, ಥಿಯೇಟರ್ನ ಕಾಣದೆ ಕಿತ್ತಾಕ್ಬೇಕು ಕಿತ್ತಾಕ್ಬೇಕಾಗತ್ತೆ. ಆ ಥರ ಒಂದಷ್ಟು ಪರಿಸ್ಥಿತಿಗಳು ಕೂಡ ಇಲ್ಲಿ ನಿರ್ಮಾಣ ಆಗುತ್ತೆ ಅಂತ ಅನ್ಕೊಂಡಾಗ ಮೇಯ್ನ್ಲಿ ಇಲ್ಲಿ ಅವು ಕೂತ್ಕೊಂಡು ಒಂದಷ್ಟು ಮಾತಾಡಬೇಕಾಗತ್ತೆ, ಯಾವುದು ಪರ್ಫೆಕ್ಟ್ ಡೇಟ್ ಯಾವುದು, ಇವೆಲ್ಲವೂ ಕೂಡ ನೋಡಿ ಗಮನಿಸಿ ಸಿನಿಮಾವನ್ನ ರಿಲೀಸ್ ಮಾಡಿದ್ರೆ ಬಹುಶಃ ಹೊಸಬರು ಕೂಡ ಈ ವರ್ಷ ಒಂದು ಒಳ್ಳೆಯ ವರ್ಷ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಸಿನಿಮಾಗಳು ಕೂಡ ನೀವು ಅದನ್ನ ಕೊಡ್ಬೋದು. ಆ್ಯಂಡ್ ಒಂದಷ್ಟು ಇಂಡಸ್ಟ್ರಿ ಹಿಟ್ ಕೊಟ್ರೆ ಬೆಟರ್ ಅಂತ ನನಗನ್ಸುತ್ತೆ. ನೆಗೆಟಿವ್ ಕಮೆಂಟ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೆ ಈಗ ಡೆವಿಲ್ ಅವರು ಯಾವ ರೀತಿಯಾಗಿ ಮಾಡಿದ್ರು ಅನ್ನೋದು ಕೂಡ ನಾವು ಗಮನಿಸಿದ್ವಿ. ಆಮೇಲೆ ಬುಕ್ ಮೈ ಶೋನಲ್ಲಿ ಒಂದಷ್ಟು ಸ್ಟಾರ್ಸ್ಗಳ ಮೂಲಕ, ರೇಟಿಂಗ್ಗಳ ಮೂಲಕ ಸಿನಿಮಾ ಜನಗಳಿಗೆ ಹೋಗ್ತಾರೆ ಅಂತ. ಬಟ್ ಮೇನ್ಲಿ ಇಲ್ಲಿ ಏನು ಅಂತಂದ್ರೆ, ನೆಗೆಟಿವ್ ಕಮೆಂಟ್ ಬಂತು, ನೆಗೆಟಿವ್ ಆಗಿ ಅದನ್ನ ಪೋರ್ಟ್ರೇ ಮಾಡ್ತಿದ್ದಾರೆ, ನೆಗೆಟಿವ್ ರಿವ್ಯೂ ಕೊಟ್ಟರು ಅನ್ನೋ ಒಂದು ಕಾರಣಕ್ಕೆ ಸಿನಿಮಾ ಇಲ್ಲಿ ಸೋಲುತ್ತಾ ಅನ್ನೋದಾದ್ರೆ, ಮೇನ್ಲಿ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಈಗ ನನಗೆ ಯಾವುದೋ ಒಂದು ಜಾನ್ರ ಸಿನಿಮಾ ಇಷ್ಟ ಆಗಿರುತ್ತೆ, ಇನ್ನೊಬ್ರಿಗೆ ಆ ಜಾನ್ರ ಸಿನಿಮಾ ಇಷ್ಟ ಆಗಿರಲ್ಲ. ಫಾರ್ ಎಕ್ಸಾಂಪಲ್ ಕಳೆದ ವರ್ಷನೇ ತಗೊಳ್ಳೋದಾದ್ರೆ ನನಗೆ ಒಂದು ಸಿನಿಮಾ ಅಷ್ಟ ಕಾಮಿಡಿ ಅನ್ನಿಸ್ಲಿಲ್ಲ, ಫನ್ ಅನ್ನಿಸ್ಲಿಲ್ಲ. ಬಟ್ ಅದೇ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ, ಬೇರೆಯವರು ಕೂಡ ತುಂಬ ನಗಾಡದೆ ನಾನು ಆ ಸಿನಿಮಾ ನೋಡಿ ಅಂತ ಅನ್ನಿಸ್ತು. Because ಹೆಂಗಾಗುತ್ತೆ ಅಂತಂದ್ರೆ, ಈಗ ನಮ್ಮ ಸರೌಂಡಿಂಗ್ಗೆ ಫನ್ ಆಗಿದ್ದಾಗ, ಕಾಮಿಕ್ ಆಗಿದ್ದಾಗ, ನಾವು ಪ್ರತಿ ಸಲನೂ ನಗ ನಗಾಡ್ತಾ ಇದ್ದಾಗ ಅಲ್ಲಿ ಒಂದು ಚಿಕ್ಕ ಪಂಚಿಂಗ್ ಬಂದ್ರು ಇದು ನಮಗೆ ನಾರ್ಮಲ್ ಅಂತ ಅನ್ಸುತ್ತೆ. ಬಟ್ ಯಾರು ನಗುನೇ ಗೊತ್ತಿರಲ್ವಲ್ಲ, I T ಫೀಲ್ಡಲ್ಲೆಲ್ಲ ಇದ್ಬಿಟ್ಟು ನಗುನೇ ಗೊತ್ತಿಲ್ಲ, ಬರೀ ಕೆಲಸ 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 ಅಂದವ್ರಿಗೆ ಒಂದು ಚಿಕ್ಕದಾಗಿ ಒಂದು ಫೈರ್ ಬಂತು ಅಂದ್ರೆ ಸಖತ್ತಾಗಿ ನಗಾಡ್ತಾರೆ. ಸೊ ಅಂಥವ್ರಿಗೆ ಆ ಥರ ಸಿನಿಮಾಗಳು ಇಷ್ಟ ಆಗ್ಬೋದು. ಹಾಗಾಗಿ ಒಬ್ಬರೇ ಒಬ್ಬೊಬ್ಬರ ಟೇಸ್ಟಿಗೆ ತಕ್ಕನಾಗಿ ಒಂದೊಂದು ಸಿನಿಮಾಗಳಿದ್ದಾಗ ನನಗೆ ಇಷ್ಟ ಆಗದಿರೋ ಸಿನಿಮಾ ನಿಮಗೆ ಇಷ್ಟ ಆಗ್ಬೋದು, ನಿಮಗೆ ಇಷ್ಟ ಆಗದಿರೋ ನನಗೆ ಇಷ್ಟ ಆಗ್ಬೋದು. ಹಾಗೆ ಇದ್ದಾಗ ಪ್ರತಿಯೊಬ್ಬರು ಕೂಡ ಇದು ನಾನು ಒಂದು ಕಿವಿ ಮಾತು ಹೇಳೋದೇನು ಅಂತಂದರೆ, ರಿವ್ಯೂ ನೋಡ್ಕೊಂಡಾಗ್ಲಿ, ಸ್ಟಾರ್ ರೇಟಿಂಗ್ಸ್ ನೋಡ್ಕೊಂಡಾಗ್ಲಿ, ಅದನ್ನ ನೋಡಿ ಸಿನಿಮಾನ ನೀವು ಜಡ್ಜ್ ಮಾಡಬೇಡಿ, ಡಿಸೈಡ್ ಮಾಡಬೇಡಿ. ಕೂತ್ಕೊಂಡು ಹೋಗಿ ಒಂದು ಎರಡೆರಡೂವರೆ ಗಂಟೆ ಆರಾಮಾಗಿ ಕೂತ್ಕೊಂಡು ನೋಡಿದಾಗ, ಆ ಒಂದು ದೊಡ್ಡ ಸ್ಕ್ರೀನಲ್ಲಿ ಆ ಒಂದು ಸೌಂಡಲ್ಲಿ ನೋಡಿದಾಗ ಆ ಸಿನಿಮಾ ವಾವ್ ಅಂತಾನೆ ಅನ್ಸೋದು ಪ್ರತಿಯೊಬ್ಬರು ಕೂಡ. ಸೊ ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ದೆ, ನಿಮಗೆ ಇಷ್ಟ ಆಯ್ತಾ ಈ ಸಿನಿಮಾನ ನೋಡಬೇಕು ಅಂತ ಅನ್ಕೊಂಡಿದ್ದೀನಿ, ಸೀದಾ ಹೋಗಿ ಸಿನಿಮಾ ನೋಡಿ, ಒಂದು ಬೆಟರ್ ಫೀಲ್ ಮಾಡ್ತೀರಾ ಆ್ಯಂಡ್ ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ನಿಮ್ಗೆ ಆಗುತ್ತೆ. ಆ್ಯಂಡ್ ಈ ವರ್ಷ Sandalwood ಪಾಲಿಗೆ ಸೂಪರ್ ವರ್ಷ ಅಂತಲೇ ಹೇಳ್ಬೋದು. ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ಸಿನಿಮಾ ನೋಡಿ. ನಮ್ಮ ಕನ್ನಡ ಸಿನಿಮಾಗಳನ್ನ ನಾವು ನೋಡಿದ್ರೆ ಆಲ್ ಟೈಮ್ ಬಿಗ್ ಆ್ಯಂಡ್ ಬೇರೆ ಕಡೆನೂ ಕೂಡ ಜನಗಳು ಬಂದು ನೋಡ್ತಾರೆ. ಆ್ಯಂಡ್ ಎಲ್ಲವೂ ಕೂಡ ಹಿಟ್ನ ನಾವು ನೀವು ಮಾತ್ರನೇ ಕೊಡಬೇಕು. ಆ್ಯಂಡ್ ನೋಡೋಣ, ಆ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ ಹೊಸ ಹೊಸ ಸಿನಿಮಾ ಬಂದಾಗ. ಆ್ಯಂಡ್ ಇದು ಈಗಿನ ಇವತ್ತಿನ ಟಾಪಿಕ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.